ನೆಗೆಟಿವ್ ಥಾಟ್ಸ್ ಅಥವಾ ನೆಗೆಟಿವ್ ಆಗಿ ಏನ್ ಫೀಲ್ಸ್ ಇರ್ತೋ ಎಲ್ಲಾನು ಕೂಡ ತೆಗ್ದಾಕ್ಬಿಡುತ್ತೆ. ಅಷ್ಟು ಪಾಸಿಟಿವ್ ವೈಬ್ ನಮ್ಗೆ ಅಲ್ಲಿ ಆ ದೇವಸ್ಥಾನದಲ್ಲಿ ಸಿಗುತ್ತೆ. ಇದು ಫುಲ್ಲು ಗೋಲ್ಡ್ ಅಲ್ಲಿ ಬರುತ್ತೆ. ಅಂಡ್ ಇದು ನಾನ್ ಐಡಲ್ ಅಲ್ಲಿ ಬ್ಯೂಟಿಫುಲ್ ಆಗಿ ಹೋದ್ರೆ ದೇವ್ರ ಪಾದದ ಹಿಂಗ್ ತಲೆ ಇಡ್ಸ್ಬಿಟ್ಟು ತಲೆಗೆ ನೀರು ಇಡ್ತಾರೆ. ಅವಾಗ ನಮ್ಗೆ ಏನೇ ದುಷ್ಟಶಕ್ತಿನೋ ಅಥವಾ ಏನೋ ಇವಾಗ ಮಾಟ ಮಂತ್ರ ಅವು ಇರ್ಬೋದು. ಸಕ್ಕದಾಗಿದೆ ಗೈಸ್. ಇನ್ನು ಟ್ರೆಡಿಷನಲ್ ಕಮ್ ಫ್ಯಾನ್ಸಿ ಎರಡು ತರನು. Hi all, welcome back to my YouTube channel Adya jewellery blog. ಎಲ್ಲರೂ ಕೂಡ ಗುಡ್ ಮಾರ್ನಿಂಗ್. ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಇವಾಗ varamahalakshmi ಹಬ್ಬ ಇನ್ನೊಂದು ವೀಕ್ ಇದೆ ಅಷ್ಟೇ. ಎಲ್ಲರೂ ಕೂಡ varamahalakshmi ಹಬ್ಬದ ತಯಾರಿನ ಮಾಡ್ಕೋತಾ ಇರ್ತೀರಾ. ಯಾರೆಲ್ಲ ಹೊಸದಾಗಿ jewellery ಕಲೆಕ್ಷನ್ಸ್ ನ ಹುಡುಕ್ತಾ ಇರ್ತಾರೆ ಅಥವಾ ಸ್ಯಾರಿ ಕಲೆಕ್ಷನ್ಸ್ ನ ನೋಡ್ತಾ ಇರ್ತಾರೆ, ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿ. ಅಲ್ಲಿ ನಿಮಗೆ ಸಾಕಷ್ಟು ಕಲೆಕ್ಷನ್ ಸಿಗುತ್ತೆ. ಮೋರ್ ದನ್ ಎರಡು ಸಾವಿರಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಗುತ್ತೆ. ಸೊ ಪ್ಲೀಸ್ ಪ್ಲೀಸ್ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿಲ್ಲ, ಪ್ಲೀಸ್ ಫಾಲೋ ಆಗಿ. ಹಾಗೆ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಿಂದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. I hope ನಿನ್ನೆಗಿಂತ ನಿಮಗೆ ಈ ವಾಯ್ಸ್ ಸ್ವಲ್ಪ ಕ್ಲಿಯರ್ ಆಗಿ ಕೇಳಿಸ್ತಿದೆ ಅಂತ ಅನ್ಕೋತೀನಿ. Because ನಾನು ನಿನ್ನೆ ಬೇರೆ ಮೈಕ್ ಯೂಸ್ ಮಾಡಿದೆ, ನಿನ್ನೆ ಇದನ್ನ ಯೂಸ್ ಮಾಡಿದ್ದೆ. ಅಂಡ್ ಇವತ್ತು ಹೊಸ ಮೈಕ್ ತರಿಸಿದ್ದೀನಿ. ಸೊ ಇದನ್ನ ಯೂಸ್ ಮಾಡ್ತಾ ಇದೀನಿ. ಇದು ಪ್ರೈಸ್ ಬಂದ್ಬಿಟ್ಟು, ಸೊ ಇದು ಬಂದ್ಬಿಟ್ಟು ತೌಸಂಡ್ ನೈನ್ ಹಂಡ್ರೆಡು. ಸೊ ಇದು ಈ ಇವಾಗ ಯೂಸ್ ಮಾಡ್ತೀವಿ ಬಂದ್ಬಿಟ್ಟು two thousand five hundred rupees, fifty rupees ಕಮ್ಮಿ. ಸೊ ಕಾಣಿಸುತ್ತೆ ನಿಮಗೆ ನೋಡಿ. ಸೊ ಎಸ್, ಉಲ್ಟಾ ಕಾಣಿಸ್ತಿದೆ. ಇಷ್ಟ ಆಗಿದೆ. ಹೋಪ್ ಎರಡರ ಯಾವ್ದು ಚೆನ್ನಾಗಿದೆ ಅಂತ ಅನ್ಸುತ್ತೆ ನನಗೆ, ಅದನ್ನ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ನಿನ್ನೆ ವಾಯ್ಸ್ ಚೆನ್ನಾಗಿ ಬಂದಿತ್ತು. ಇದು ಹೆಂಗ್ ಕೇಳಿಸಿ ನನ್ಗಂತೂ ಗೊತ್ತಿಲ್ಲ. ಇದು ಚೆನ್ನಾಗಿ ಬರ್ತಾ ಇದ್ರೆ ಖಂಡಿತವಾಗೂ ಇದನ್ನು ಕೂಡ ನಾನು ಇಟ್ಕೋತೀನಿ. ಎರಡನ್ನೂ ಕೂಡ ಇಟ್ಕೊಂಡು ನನ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂತೀನಿ. ನಾನು ನೋಡೋಣ ಇದು ಹೆಂಗೆ ವಾಯ್ಸ್ ಕೇಳಿಸುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲೇ ಕುತ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಕೇಳ್ತೀರಿ, ಮೇಡಮ್ ನೀವು ನಿನ್ನೆ ದೇವಸ್ಥಾನನ ಹೇಳಿದ್ರಿ ಬಟ್ ಅಡ್ರೆಸ್ನ ಹೇಳಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಹಾಕಿ ನೋಡಿ ಅಡ್ರೆಸ್, ನಾಯನಹಳ್ಳಿ ಅಷ್ಟೇ ನನಗೆ ಗೊತ್ತಿರೋದು. ಸೊ ನಾನು ಗೂಗಲ್ ಸರ್ಚ್ ಮಾಡ್ಬಿಟ್ಟು ಇಲ್ಲಿ ಅಡ್ರೆಸ್ನ ಹಾಕಿರ್ತೀನಿ. ಒನ್ಸ್ ಹೋಗ್ಬಿಟ್ಟು ವಿಸಿಟ್ ಮಾಡಿ ಬನ್ನಿ. ಖಂಡಿತ ಹೋಗಿ. ಆ ದೇವರು ಎಷ್ಟು ಪವರ್ಫುಲ್ ಅಂತ ಅಂದ್ರೆ, ನಿಮ್ಗೆ ಏನ್ ನೆಗೆಟಿವ್ ಥಾಟ್ಸ್ ಅಥವಾ ನೆಗೆಟಿವ್ ಆಗಿ ಏನ್ ಫೀಲ್ಸ್ ಇರ್ತೋ ಎಲ್ಲಾನು ಕೂಡ ತೆಗ್ದಾಕ್ಬಿಡುತ್ತೆ. ಅಷ್ಟು ಪಾಸಿಟಿವ್ ವೈಬ್ ನಮ್ಗೆ ಅಲ್ಲಿ ಆ ದೇವಸ್ಥಾನದಲ್ಲಿ ಸಿಗುತ್ತೆ. ಸೊ ಅಲ್ಲಿ ಏನು ಇಲ್ಲ, ನೀವು ಹೋಗ್ಬಿಡು ಕೈ ಮುಕ್ಕೊಂಡ್ ಬಂದ್ರು ಸಾಕು, ಆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಏನೋ ದುಡ್ಡು ಕೊಡ್ಬೇಕು, ಯಾರೋ ಕೇಳ್ತಾರೆ, ಆ ಥರ ಎಲ್ಲ ಏನೂ ಇಲ್ಲ ಗೈಸ್. ತುಂಬಾ ಚೆನ್ನಾಗಿರುತ್ತೆ. ನೆಮ್ಮದಿಯಾಗಿ ಕುತ್ಕೊಂಡ್ ಬರ್ಬೋದು ಅಲ್ಲಿ ಹೋದ್ರೆ. ಆ ಚೆನ್ನಾಗಿರುತ್ತೆ ಟೆಂಪಲ್. ನೀವು ಹೋಗಿ ಒನ್ಸ್ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ನನ್ನ ನನ್ನ ಕಮೆಂಟಲ್ಲೂ ಹಾಕಿದ್ದಾರೆ ನೋಡಿ ಒಬ್ರು, ಹೌದು ನಾನು ಹೋದ್ರು ಕೂಡ ಅಲ್ಲಿ ನನ್ಗೆ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ನನಗೆ ಗೊತ್ತಿಲ್ಲ, ಅಲ್ಲಿ ನನ್ನನ್ನ ಕರ್ಕೊಂಡು ಹೋದ್ರು ಹೇಳಿದ್ದು ಏನಪ್ಪಾ ಅಂತ, ತಮ್ಮನ ಜೊತೆ ಬಂದ the friend ಹೇಳಿದ್ದು ಏನಂತ ಏನಪ್ಪಾ ಅಂತ ಅಂದ್ರೆ, ಮಂಗಳವಾರ ದಿವಸ ಮತ್ತೆ ಶುಕ್ರವಾರ ದಿವಸ ಬಿಫೋರ್ ಲೆವೆನ್ ಓ ಕ್ಲಾಕ್ ಅಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಗಿಂತ ಮುಂಚೆ ಹೋದ್ರೆ ದೇವ್ರ ಪಾದದ ಹಿಂಗ್ ತಲೆ ಇಡ್ಸ್ಬಿಟ್ಟು ತಲೆಗೆ ನೀರು ಇಡ್ತಾರೆ. ಅವಾಗ ನಮ್ಗೆ ಏನೇ ದುಷ್ಟಶಕ್ತಿನೋ ಅಥವಾ ಏನೋ ಇವಾಗ ಮಾಟ ಮಂತ್ರ ಅವು ಇವು ಅಂತೆಲ್ಲ ಹೇಳ್ತಾರೆ, ಎಲ್ಲ ಕೂಡ ಹೊರ್ಟೋಗ್ಬಿಡುತ್ತೆ ಮೇಗ.
ನೋಡಿ ಒಂದ್ಸಲ ಅಂತ ಅಂದ್ರು. ಆ, ನನ್ಗೆ ಅವೆಲ್ಲ ಗೊತ್ತಿಲ್ಲಪ್ಪ. ಓ ಸರಿ ಆಯ್ತು, ಈ ಕೈ ಮುಕ್ಕೊಂಡು ಬಂದ್ ಬಂದು ಕೈ ಮುಕ್ಕೊಳಕ್ಕೆ ಬಂದಿದ್ದೀನಿ, ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಸೊ ಇದ್ರ ಬಗ್ಗೆ ನಂಗೆ ಇಷ್ಟೇ ಗೊತ್ತಿತ್ತು, because ನಾನು ಒನ್ ಟೈಮ್ ಅಷ್ಟೇ ಹೋಗಿದ್ದೆ. ಒನ್ ಟೈಮ್ಗೆ ನಂಗೆ ತುಂಬಾ ಪಾಸಿಟಿವ್ ಅಂತ ಅನ್ನಿಸ್ತು. ನೀವು ಯಾರಾದ್ರೂ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಅಥವಾ ವಿಸಿಟ್ ಮಾಡಿ ನೀವು ಗೊತ್ತಿದ್ರೆ ಕಮೆಂಟ್ ಹಾಕಿ, ಸ್ವಲ್ಪ ಜನ ಸರ್ಚ್ ಮಾಡ್ತಿದ್ದವ್ರಿಗೂ ಕೂಡ ಹೆಲ್ಪ್ ಆಗತ್ತೆ. ಸೊ ನಿಮ್ಮ ಓನ್ ಎಕ್ಸ್ಪೀರಿಯನ್ಸ್ ನ ಒಂದೊಂದು ಕಮೆಂಟ್ ಹಾಕಿ ಅಂತ ಕೇಳ್ಕೊತಾ ಇದೀನಿ. ಎಸ್, ಇವಾಗ jewellery ಕಲೆಕ್ಷನ್ಸ್ ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ಮರಿಬೇಡಿ ಮರಿಬೇಡಿ ಮರಿಬೇಡಿ. ಹಾಗೆ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಎಸ್, ಇವತ್ತು this beautiful combo set ನ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಕೇಳ್ತಿದ್ರು ಕಾಂಬೋ ಸೆಟ್ಟು, ಮತ್ತೆ ಇದನ್ನ ರೀಸ್ಟಾಕ್ ಮಾಡಿಸಿದೀನಿ. ಇವತ್ತು ಬೆಳಗ್ಗೆ ಸುಮಾರು ಸ್ಟಾಕ್ಸ್ ಬಂತು, ಅದ್ರಲ್ಲೂ ಕೂಡ ಒಂದಷ್ಟು ಹೊಸ ಕಲೆಕ್ಷನ್ಸ್ ಇದೆ, ಅದೆಲ್ಲ ಕೂಡ ಇವತ್ತು ತೋರಿಸ್ತೀನಿ ನೋಡಿ. Because ಇದನ್ನ ನಾನು ಕಾಂಬೋದಲ್ಲೇ ಯಾಕೆ ಕೊಡ್ತಾ ಇದೀನಿ ಅಂದ್ರೆ ಗೈಸ್, ನಿಮ್ಗೆ ಸಪ್ರೇಟ್ ಆಗಿ ನೀವು ಬೈ ಮಾಡ್ತೀರಾ ಅನ್ನೋ ತರ ಆದ್ರೆ ನಿಮ್ಗೆ ಈ ಒಂದು ಹಾರಮೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ತೌಸಂಡ್ ರುಪೀಸ್ ಆಗುತ್ತೆ. ಸೊ ಎರಡರಿಂದ ಸೊ ನೀವು ಆಗ ಬೇಕಾದ್ರೆ ನೀವು ತಗೋಬಹುದು. ಒಂದಕ್ಕೆ thousand two hundred rupees long ಹಾರಮ್ and thousand rupees ಈ ನೆಕ್ ಪೀಸ್ ಆಗುತ್ತೆ. ನಿಮ್ಗೆ ಆ ತರ ಬೇಕು ನೀವು ತಗೋಬಹುದು. ಬಟ್ ನಾನು ನಿಮ್ಗೆ this beautiful neck piece ಹಾಗೆ ಹಾರಮ್ ಡಿಸೈನ್ಸ್ ನೋಡ್ಬಿಡಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಡಿಸೈನ್ ತುಂಬಾನೇ ಚೆನ್ನಾಗಿದೆ, ನಿಜವಾಗ್ಲೂ ಸಕ್ಕದಾಗಿದೆ ಅಂತ ಹೇಳ್ಬೋದು. And pendant and quality wise price always depends on ಕ್ವಾಲಿಟಿನ ನಾನು ಹೇಳ್ತಾನೆ ಇರ್ತೀನಿ, ಯಾವಾಗ ಕೂಡ ಪ್ರೈಸ್ ಮೇಲೆ ಕ್ವಾಲಿಟಿ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಲ್ಲಿ ಫುಲ್ಲು ಕ್ರಿಸ್ಟಲ್ ಟೈಪಲ್ಲಿ ಬರುತ್ತೆ, ಇಲ್ಲಿ ಫುಲ್ಲು ಮ್ಯಾಟ್ ಗೋಲ್ಡ್ ಬರುತ್ತೆ. ಅಂಡ್ ಇಲ್ಲಿ ಸೆಂಟರ್ ಒಂದು ಲಕ್ಷ್ಮಿ ಬರುತ್ತೆ, ಇಲ್ಲೂ ಕೂಡ ಅಷ್ಟೇ ನಿಮಗೆ ಗೋಲ್ಡನ್ ಸಾರಿ ಕ್ರಿಸ್ಟಲ್ ಟೈಪಲ್ಲಿ ಬರುತ್ತೆ, ಇಲ್ಲೂ ಕೂಡ ನಿಮಗೆ ಲಕ್ಷ್ಮಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಕಾಂಬೋ, ಸೂಪರ್ ಆಗಿದೆ ಅಂತ ಹೇಳ್ಬೋದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ two thousand fifty, two zero five zero ಆಗುತ್ತೆ. ಅಥವಾ ನೀವು ಸಪ್ರೇಟ್ ಇಲ್ಲ ನಾನು ಸಪ್ರೇಟ್ ಆಗಿ ಬೈ ಮಾಡ್ತೀನಿ ಅಂದ್ರೆ ನೀವು ಹಂಗೂ ಕೂಡ ಬೈ ಮಾಡ್ಬೋದು, ಇಲ್ಲ ನಾನು ಒಟ್ಟಿಗೆ ಬೈ ಮಾಡ್ತೀನಿ ಅಂದ್ರೆ ನೀವು ಹಂಗೂ ಕೂಡ ಬೈ ಮಾಡ್ಬೋದು. ಆಲ್ವೇಸ್ ನಾನು ಹೇಳ್ತಿರ್ತೀನಿ, ನೀವು ಕಾಂಬೋ ಆಫರಲ್ಲಿ ತೊಗೊಂಡ್ರೆ ನಿಮಗೆ ಆಫರ್ ಚೆನ್ನಾಗಿರುತ್ತೆ ಅಂಡ್ ಚೆನ್ನಾಗಿರೋದನ್ನ ಬೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅಂಡ್ ಎಸ್, ಲಕ್ಷ್ಮೀದು ಕೇಳ್ತಿದ್ದೀರಲ್ಲ ಸುಮಾರು ಜನ, ಸೊ ನಾನು ಇಲ್ಲಿ ಒಂದು ಸುಮ್ಮನೆ ಹಾಗೆ ಲಕ್ಷ್ಮಿ ಹಾಕ್ಬಿಟ್ಟು ಮಾಡಿರುವಂತಹ ಕಾಂಬೋ ನೀವು ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಜರ್ಮನ್ ಸಿಲ್ವರ್ ಆಗಿರೋದ್ರಿಂದ ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ನಾನು ತಗೊಂಡ್ರೆ ತುಂಬಾ ಜನ ಹೇಳ್ತಾರೆ ಮೇಡಮ್ ಕ್ವಾಲಿಟಿಗಂತೂ ಎ ಒನ್ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ಕಳಕಳಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಪ್ರೇಟ್ ಆಗಿ ಒಂದು ಲಕ್ಷ್ಮಿ ಮಾತ್ರ ತಗೋತೀರಾ ಅನ್ನೋ ಥರ ಆದ್ರೆ ಐನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ this beautiful combo ಸುಮಾರು ಜನ ಕೇಳ್ತಿರ್ತೀರಾ ನಮಗೆ ನಾನ್ ಐಡಾಲ್ ಆಗಿ ಕಾಂಬೋಸ್ನ ತೋರಿಸಿ ಅಂತ, ಅಥವಾ ಮಿಸ್ ಮ್ಯಾಚಿಂಗ್ ಕಾಂಬೋಸ್ನ ತೋರಿಸಿ ಅಂತ. Yes, this beautiful miss matching combo actual ಆಗಿದು ಇನ್ನ ಲೆಂತ್ ನೋಡಿ ಇಲ್ಲಿ ಜಾಗ ಹಾಕ್ತೀನಿ, ಇನ್ನ ಲೆಂತ್ ಉದ್ದ ಬರುತ್ತೆ. ಬಟ್ ನಾನೇನೆ ಅಷ್ಟು ಉದ್ದ ಐಡೋಲ್ ಅಂತ ಒಂದೇ ಇರೋದು, ಹಾಗಾಗಿ ಚಿಕ್ಕದಕ್ಕೆ ಹಾಕಿ ಇಟ್ಬಿಟ್ಟಿದ್ದೀನಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಈ ಶಾರ್ಟ್ ನೆಕ್ಲೆಸ್ಸು ಹಾಗೆ ಈ ಲಾಂಗ್ ಹಾರಮ್ ಎರಡು ಸೇರಿ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ.
ಅಂಡ್ ಇದಕ್ಕೆ ಈ ತರ ಜುಮ್ಕಾ ಕೂಡ ಬರುತ್ತೆ. ನಿಮ್ಗೆ ಯಾರು ಇದೇ ತರ ಈ ಕಾಂಬೋ ಲೈಕ್ ಆಗಿ ನಮ್ಗೆ ಈ ತರ ಕಾಂಬೋನೇ ಫುಲ್ ಬೇಕು ಅಂತ ಅನ್ನೋ ತರ ಆದ್ರೆ ನಿಮ್ಗೆ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಾನು ಈ ಫುಲ್ ಕಾಂಬೋನ ಕೊಡ್ತಾ ಇದ್ದೀನಿ. ನಿಮ್ಗೆ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮು, ಲಕ್ಷ್ಮಿ ಫೇಸು ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಕಾಂಬೋ. ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೋಡಿ ನೀವು ಚೂಸ್ ಮಾಡ್ಕೋಬಹುದು. ಅಂಡ್ ಎಸ್, ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಸುಮಾರು ಜನ ಹೇಳಿದ್ರು ಈ ಕಾಂಬೋ ಚೆನ್ನಾಗಿ ಮಾಡಿದಿರಾ ಅಂತ ಹೇಳ್ಬಿಟ್ಟು. ಇದು ಆಕ್ಚುಲಿ ಇದು ಫುಲ್ಲು ಗೋಲ್ಡ್ ಅಲ್ಲಿ ಬರುತ್ತೆ. ಅಂಡ್ ಇದು ನಾನ್ ಐಡಲ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತ ಫ್ಲವರ್ ಡಿಸೈನ್ ಬರುತ್ತೆ. ಮತ್ತೆ ಇಲ್ಲಿ ರೌಂಡ್ ಆಗಿ ನಿಮ್ಗೆ ವೈಟ್ ಪರ್ಲ್ಸ್ ಬರುತ್ತೆ. ಇಲ್ಲಿ ನಿಮ್ಗೆ ಗೋಲ್ಡನ್ ಬೀಡ್ಸ್ ಬರುತ್ತೆ. ಎರಡು ಕೂಡ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಇದನ್ನ ವೇರ್ ಮಾಡುವಾಗ ಲುಕ್ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗೋದು, because ಇದು ನೆಕ್ ಕರೆಕ್ಟ್ ಆಗಿ ಇಲ್ಲಿ ಕುತ್ಕೊಳ್ಳುತ್ತೆ. ಅಂಡ್ ಇದು ಬಂದ್ಬಿಟ್ಟು ಸ್ವಲ್ಪ ಲೆಂತಿ ಆಗಿ ಬರುತ್ತಲ್ವಾ, ಲುಕ್ಕೇ ಬೇರೆ ತರ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ ಲುಕ್. ಅಂಡ್ ಇದಕ್ಕೆ ಬಂದ್ಬಿಟ್ಟು ಈ ತರ ಇಯರಿಂಗ್ಸ್ ಬರುತ್ತೆ, ಈ ತರ ಜುಮ್ಕಾ ಇಯರಿಂಗ್ಸ್ ಬರುತ್ತೆ. ಅಂಡ್ ಆಲ್ಸೋ ಜೊತೆಗೆ ನಿಮ್ಗೆ ಚೋಕರ್ ಇಯರಿಂಗ್ಸ್ ಇದೆಯಲ್ಲ, ಅದನ್ನು ಕೂಡ ನಾನು ಇದಕ್ಕೆ ಸೇರಿಸಿ ಹಾಕಿ ಕೊಡ್ತೀನಿ. ಚೋಕರ್ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಈ ತರ ಬರುತ್ತೆ. ಅಂಡ್ ನಿಮ್ಗೆ ಇದು ಎರಡು ಕೂಡ ಬೇಕು ಅಂತ ಅಂದ್ರೆ ನಾನು ಇದನ್ನ ಸಾವಿರದ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಅಂದ್ರೆ ಒಂದು ಲಾಂಗ್ ಹಾರಂ ವಿತ್ ಜುಮ್ಕಾ, ಚೋಕರ್ ವಿತ್ ಇಯರಿಂಗ್ಸ್ ಸಾವಿರದ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಅಥವಾ ನಿಮ್ಗೆ ಇಲ್ಲ ನಮ್ಗೆ ಎರಡು ಕೂಡ ಕಾಂಬೋದಲ್ಲಿ ಬೇಕು ಅನ್ನೋ ತರ, ಸಿಂಗಲ್ ಬೇಕು ಅನ್ನೋ ತರ ಅನ್ನೋ ತರ ಆದ್ರೆ ನೋಡಿ ಇದು ಬಂದ್ಬಿಟ್ಟು ನಿಮ್ಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ, ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ಒಂದು ಹಾರಂ ವಿತ್ ಜುಮ್ಕಾ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಆರ್ನೂರು ರೂಪಾಯಿ ಆಗುತ್ತೆ. ಸೊ ನೋಡಿ ನಾನು ಹೇಳ್ತಿರ್ತೀನಿ ಕಾಂಬೋದಲ್ಲೇ ಆಫರ್ಸ್ನ ಮಾಡಿ ಕೊಡ್ಬೋದು. ಸೊ ಸಿಂಗಲ್ ಸಿಂಗಲ್ಸ್ ಆದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡಿ ನಿಮ್ಗೆ ಯಾವ್ದು ಬೇಕು ನೋಡಿ ಬುಕ್ನ ಮಾಡ್ಕೋಬಹುದು. ತುಂಬಾ ಲಾಂಗ್ ಆಗು ಬೇಡ, ತುಂಬಾ ಶಾರ್ಟ್ ಆಗು ಬೇಡ, ನಮಗೆ ಒಂದು ಮೀಡಿಯಂ ಸೈಜಲ್ಲಿ ನೆಕ್ ಪೀಸ್ ಬೇಕು ಅಂತ ಅನ್ಕೊಂಡಿರೋರಿಗೆ so this beautiful ruby necklace ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರಲ್ಲಿ ಇದೆಲ್ಲ ಫುಲ್ಲು ಏನ್ ಗೊತ್ತಾ, ಸೀರಿಯಸ್ ಆಗಿ ಈ ಒನ್ ಗ್ರಾಮ್ ಗೋಲ್ಡ್ ಟೈಪ್ ಅಲ್ಲೂ ಕೂಡ ಇಷ್ಟು ಕ್ವಾಲಿಟಿ jewellery ಖಂಡಿತವಾಗೂ ನಿಮಗೆ ಬರೋದಿಲ್ಲ, ಅಷ್ಟು ಕ್ವಾಲಿಟಿ ಆಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ನೋಡಿ ನಿಮ್ಗೆ ವಿಡಿಯೋದಲ್ಲಿಗಿನ ರಿಯಲ್ ಆಗಿ ಬಂದಾಗೆ ಗೊತ್ತಾಗುತ್ತೆ. ಇವತ್ತು ಯೂಟ್ಯೂಬ್ ನೋಡ್ಕೊಂಡು ಒಂದಿಬ್ರು ಕಸ್ಟಮರ್ ಬಂದಿದ್ರು, ಅವ್ರು ಹೇಳ್ತಾ ಇದ್ರು ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಕನ್ಫ್ಯೂಷನ್ ಆಗುತ್ತೆ ಮ್ಯಾಮ್, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ ಹೇಳಿದ್ರು. Thank you ma'am, ನೀವು ನನ್ನ ಶಾಪ್ಗೆ ವಿಸಿಟ್ ಮಾಡಿದ್ದಕ್ಕೆ. ಅಂಡ್ ನೋಡಿ ಫುಲ್ ನಿಮ್ಗೆ ಇದು ರೂಬಿಯಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಅಷ್ಟೇ ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ಬರುತ್ತೆ. ನೋಡಿ ಇಯರಿಂಗ್ಸ್ ಕೂಡ ಅಷ್ಟೇ ಲಕ್ಷ್ಮಿ ವಿತ್ ರೂಬಿಯಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ ನಿಜವಾಗ್ಲೂ. ಅಂಡ್ ಇದರ ಪ್ರೈಸ್ ಬಂದು ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಬುಕಿಂಗ್ ನ ಮಾಡ್ಬೇಕು ಆ ತರ ಇದೆ, ಈ ಕೆಳಗಡೆ ಬರ್ತಿರೋ ನನ್ನ ನಂಬರ್ಗೆ ಸ್ಕ್ರೀನ್ ಶಾಟ್ ತಗೊಂಡು ನೀವು ಸೆಂಡ್ ಮಾಡ್ಬೋದು. ಸಕ್ಕತ್ತಾಗಿದೆ, ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಟೈಪ್ ಇರುವಂತಹ jewellery ಬೇಕಾ? ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಿ ಪೆಂಡೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ.
ಅಂಡ್ ಆಲ್ಸೋ ಇದರಲ್ಲಿ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಫಿನಿಶಿಂಗ್ನ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕ್ವಾಲಿಟಿನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಕ್ವಾಲಿಟಿ ಮಾತ್ರ ಆಸಮ್ ಆಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಎಷ್ಟು ಬ್ಯೂಟಿಫುಲ್ ಆಗಿ ನೋಡಿ, ಕಲರ್ಸ್ ಕಲರ್ಸ್ ಕೂಡ ಬರುತ್ತೆ. ವೈಟ್ ಬರುತ್ತೆ ನಿಮಗೆ, ಗ್ರೀನ್ ಬರುತ್ತೆ, ಹಾಗೇನೆ ಪಿಂಕ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಸಿ ಸಖತ್ತಾಗಿದೆ ಅಂತ ಹೇಳ್ಬೋದು. ಅಂಡ್ ಇಲ್ಲೂ ಕೂಡ ಅಷ್ಟೇ ಗುಂಡುಗಳು ತುಂಬಾ ಚೆನ್ನಾಗಿದೆ. ಇವತ್ತು ಆಲ್ಮೋಸ್ಟ್ ನಾನು ನಿಮಗೆ ಇದೇ ತರ ಟೈಪ್ ಇರುವಂಥ ನೆಕ್ ಪೀಸಸ್ ತೋರಿಸ್ತೀನಿ, because ತುಂಬಾ ಜನ ಕೇಳ್ತೀನಿ ಅಂತ ನೆಕ್ ಪೀಸ್ ಇವೆಲ್ಲಾನು ಕೂಡ. ಮ್ಯಾಮ್ ನಮಗೆ ಗುಂಡಿನ ಟೈಪಲ್ಲಿ ನೆಕ್ ಪೀಸ್ನ ತೋರಿಸಿ ಅಂತ ಹೇಳ್ಬಿಟ್ಟೆಲ್ಲ ಕೇಳ್ತಾ ಇಲ್ವಾ. ಸೊ ಪರ್ಫೆಕ್ಟ್ಲಿ ಇದೆ ಅದೇ ತರದ ನೆಕ್ ಪೀಸಸ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂಡ್ ಇದರ ಪ್ರೈಸ್ ಬಂದು ನಿಮಗೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಯಾರು ಬುಕಿಂಗ್ ಮಾಡಬೇಕು ಅಂತ ಅನ್ಸಿದೆ ದಯವಿಟ್ಟು ಇಲ್ಲಿ ಕೆಳಗಡೆ ಬರ್ತಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ತೆಗೆದು ಸೆಂಡ್ ಮಾಡಿ ನೀವು ನಿಮ್ಮ ಬುಕಿಂಗ್ನ ಕನ್ಫರ್ಮ್ ಮಾಡಬಹುದು. ಸೊ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ, because ಇವಾಗ varamahalakshmi ಹಬ್ಬ ಇದೆ. ನೀವು ವಿಡಿಯೋಗೆ ಲೈಕ್ ಮಾಡಿ, ಅಟ್ಲೀಸ್ಟ್ ಯಾರು ಒಬ್ರಿಗಾದ್ರು ಶೇರ್ ಮಾಡಿ ಗೈಸ್. ಆದ್ರೆ ಅಕಸ್ಮಾತ್ ನಿಮ್ಗೆ ಇಷ್ಟ ಆಗದೆ ಅವ್ರಿಗೆ ಇಷ್ಟ ಆಗ್ಬೋದು, ಅಥವಾ ಅವರು ಇದೇ ತರ ಯಾವ್ದಾದ್ರು ಪೇಜ್ನ ಹುಡುಕ್ತಾ ಇರ್ಬೋದು. ಇದರಿಂದ ನಂಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಒಬ್ರಿಗಿಂತ ಒಬ್ರಿಗೆ ವ್ಯೂಸ್ ಜಾಸ್ತಿ ಹೋದ್ರೆ ಸೊ ನಂಗೆ ತುಂಬಾ ತುಂಬಾನೇ ಹೆಲ್ಪ್ ಆಗುತ್ತೆ ಗೈಸ್. ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಎಸ್, ಸ್ವಲ್ಪ ಮಾಡರ್ನ್ ಕಮ್ ಟ್ರೆಡಿಷನಲ್ ಟೈಪ್ ಅಲ್ಲಿ ನೀವೇನಾದ್ರು ನೆಕ್ ಪೀಸ್ನ ಹುಡುಕ್ತಾ ಇತ್ತು ಅಂತ ಅಂದ್ರೆ ಪರ್ಫೆಕ್ಟ್ಲಿ ಈ ತರದ ನೀವು ಚೂಸ್ ಮಾಡ್ಬೋದು. ನೋಡಿ, ಇದೊಂಥರ ಮಾಡರ್ನ್ ಆಗೋದು, ಒಂಥರ ಟ್ರೆಡಿಷನಲ್ ಆಗೋದೆ, ಟೂ ಇನ್ ಒನ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಇದು ಅಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಪೆಂಡೆಂಟ್ ಬಂದ್ಬಿಟ್ಟು ನಿಮ್ಗೆ ಈ ತರ ನಾನ್ ಐಡಲ್ ಬರುತ್ತೆ. ಇಲ್ಲಿ ಫುಲ್ ನಿಮ್ಗೆ ಮ್ಯಾಟ್ ಅಲ್ಲಿ ಗೋಲ್ಡ್ ಬೀಡ್ಸ್ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ ಗೋಲ್ಡ್ ಚೈನ್ ಟೈಪ್ ಅಲ್ಲಿ ಬರುತ್ತೆ. ಸಕ್ಕದಾಗಿದೆ. ಇಲ್ಲಿ ಸ್ಮಾಲ್ ಸ್ಮಾಲ್ ಬರುತ್ತೆ, ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಸೊ ಅದೇ ಹೇಳಿದ ಟ್ರೆಡಿಷನಲ್ ಕಮ್ ಫ್ಯಾನ್ಸಿ ಎರಡು ತರನು ನೀವು ಇದನ್ನ ಯೂಸ್ ಮಾಡಬಹುದು. ಅಂಡ್ ಇದಕ್ಕೆ ಬಂದ್ಬಿಟ್ಟು ಇಯರಿಂಗ್ಸ್ ಜುಮ್ಕಾ ಟೈಪ್ ಅಲ್ಲಿ ಬರುತ್ತೆ. ಇದೇ ತರ ನಾನ್ ಐಡಲ್ ಆಗೇನೆ ಜುಮ್ಕಾನು ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. Six ninety nine rupees free shipping ಆಗುತ್ತೆ. ಪ್ಲೀಸ್ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರಿಗಾರು ಒಬ್ರಿಗಾದ್ರೂ ಅಟ್ಲೀಸ್ಟ್ ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಒಬ್ಬರಾದ್ರೂ ಇದ್ದೇ ಇರ್ತಾರಲ್ವಾ, ಸೊ ಅವ್ರ ಒಬ್ರಿಗಾದ್ರೂ ವಿಡಿಯೋನ ಶೇರ್ ಮಾಡಿ. ಇದು ನಂಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ ಗೈಸ್, varamahalakshmi ಹಬ್ಬದಿಂದ ತುಂಬಾ ಜನ ಹುಡುಕ್ತಾ ಇರ್ತಾರೆ ಒಳ್ಳೊಳ್ಳೆ ಪೇಜ್ಗಳನ್ನ. ಸೊ ಪ್ಲೀಸ್ ನನ್ನ ಪೇಜ್ನ ಅವ್ರಿಗೆ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಯಾರೊಬ್ರು ಸ್ಕಿನ್ ಕೇರ್ ಬಗ್ಗೆ ಹೇಳಿ ಮೇಡಮ್ ಅಂತ ಹೇಳಿದ್ರು. ನಾನು ಸ್ಕಿನ್ ಕೇರ್ ಏನು ಅಷ್ಟೊಂದೆಲ್ಲ ಮಾಡಲ್ಲಮ್ಮ ನಿಜವಾಗ್ಲೂ. ನಾನು ಚೆನ್ನಾಗಿ ನೀರು ಕುಡಿತೀನಿ, ವೈಟ್ಗಂತೂ ಇಲ್ಲ. ಇಲ್ಲಿ ಹಿಂದೆ ರಿಂಗ್ ಲೈಟ್ ಇಟ್ಟಿದ್ದೀನಿ, ಆ ಬೆಳಕಿಗೆ ನಾನು ವೈಟ್ ಕಾಣಿಸ್ತಿದ್ದೀನಿ ಅಷ್ಟೇ. ನಾನು ಖಂಡಿತವಾಗೂ ವೈಟ್ ಇಲ್ಲ. ನಾನು ಏನಂತಾರೆ ಸ್ವಲ್ಪ ಬ್ಲ್ಯಾಕ್ ಇದ್ದೀನಿ, ತುಂಬಾ ಬ್ಲ್ಯಾಕ್ ವೈಟ್ ಅಂತ ಇಲ್ವಲ್ಲ ಬಿಡಮ್ಮ, ಫುಲ್ ಬ್ಲ್ಯಾಕ್ ಏನಾಗಿರೋದು. ಬಟ್ ಪಿಂಪಲ್ಸ್ ಇಲ್ಲ ನನ್ನ ಫೇಸಲ್ಲಿ, ಸ್ವಲ್ಪ ಕ್ಲಿಯರ್ ಫೇಸ್ ಇದೆ. ಪಿಂಪಲ್ಸ್ ತುಂಬಾ ಕಮ್ಮಿ, ಕ್ಲಿಯರ್ ಕ್ಲಿಯರ್ ಫೇಸ್ ಇದೆ. ಇಲ್ಲೊಂದು ಸ್ವಲ್ಪ ಮಾರ್ಕ್ ಇದೆ ಅಷ್ಟೇ. ಸ್ಕಿನ್ ಕೇರ್ ನಾನು ಏನು ಯೂಸ್ ಮಾಡಲ್ಲ ಗೈಸ್. ನಾನು ಇವಾಗೂ ನಮ್ಮಲ್ಲಿ ತರೋ ಸಂತೋಷ್ ಸೋಪ್ನೆ ನಾನು ಮುಖಕ್ಕೆ ಹಾಕೋದು. ನಮ್ಮಮ್ಮ ಯೂಸ್ ಮಾಡೋ ಫ್ಯಾನ್ ನಾನು ನಾನು ಯೂಸ್ ಮಾಡೋದು. ಲಿಪ್ಸ್ಟಿಕ್ ಒಂದು ಮಾತ್ರ ಚೇಂಜ್ ಮಾಡಿದೆ ನಾನು.
ಲಿಪ್ಸ್ಟಿಕ್ ಒಂದು ಚೇಂಜ್ ಮಾಡಿದೆ ಅಷ್ಟೇನೆ, ಅದು ಎಲ್ಲೋಯ್ತೋ ಗೊತ್ತಿಲ್ಲ. ಮಧ್ಯಾಹ್ನ ಹಾಕೊಂಡಿದ್ದು ನೋಡಿ, ಫುಲ್ಲು ವಾಟರ್ ಪ್ರೂಫ್ ಇರುತ್ತೆ. ಮಧ್ಯಾಹ್ನ ಹಾಕೊಂಡಿದ್ದು ನಾನು ಸಂಜೆ ಆರು ಗಂಟೆ ಆಗ್ತಾ ಬಂತು. ಇದು ಚೆನ್ನಾಗಿದೆ. ಇದಕ್ಕೆ I think ನಾನು ಫೋರ್ ಫೈವ್ ಹಂಡ್ರೆಡ್ ಕೊಟ್ಟೆ, four four ninety nine rupees, five hundred rupees ಕೊಟ್ಟೆ ಇದು ಅಷ್ಟೇ. ಸಂತೂರ್ ಸೋಪು ನಾನು ಹಾಕೋದು ಇದಕ್ಕೆ ಫೇರ್ ಲವ್ಲಿ ಇಷ್ಟೇ ಅಮ್ಮ, ನಾನು ನಿಜವಾಗೂ ಹಾಕೋದು ಇಷ್ಟೇ. ಆ ಥರ ಇದ್ರೆ ಶೇರ್ ಮಾಡ್ಬಿಡ್ತೀನಿ. ಆ ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ನೆಕ್ ಪೀಸ್ ಅಂತ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ. ಅಂಡ್ ಆಲ್ಸೋ ನಿಮ್ಗೆ ಲಕ್ಷ್ಮಿ ಅಂಡ್ ವೈಟ್ ಅಲ್ಲಿ ಪರ್ಲ್ಸ್ ಅಲ್ಲಿ ಜುಮ್ಕಾ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಒಂದು ನೆಕ್ ಪೀಸ್ ಆಗಿರುತ್ತೆ. Yes, let's continue. ಒಬ್ರು ಕಸ್ಟಮರ್ ಬಂದಿದ್ರು. ಓಕೆ, this one beautiful ಆಗಿರುವಂತಹ ನೆಕ್ ಪೀಸ್ ಬರುತ್ತೆ. ಇದರಲ್ಲಿ ಗೋಲ್ಡ್ ಅಂಡ್ ವೈಟ್ ಬೀಡ್ಸ್ ಬರುತ್ತೆ, ಇದ್ರಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ ಎರಡ್ ಸೈಡ್ ಅಲ್ಲೂ ಕೂಡ. ಅಂಡ್ ಸೆಂಟರ್ ಲಕ್ಷ್ಮಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಗೈಸ್. ನೆಕ್ಕಿಗೆ ಕರೆಕ್ಟ್ ಆಗಿ ಕುತ್ಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಆಲ್ಸೋ ನಿಮ್ಗೆ ಈ ತರ ಬ್ಯೂಟಿಫುಲ್ ಮ್ಯಾಟ್ ಫಿನಿಶಿಂಗ್ ಜುಮ್ಕಾ ಕೂಡ ಬರುತ್ತೆ. ಸಕ್ಕತ್ತಾಗಿದೆ ಗೈಸ್ ನಿಜವಾಗೂನು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಏನಪ್ಪ ಇವರು ಎಲ್ಲರೂ ಕೂಡ ಒಂದೇ ಪ್ರೈಸ್ ಅಲ್ಲಿ ಹೇಳ್ತಿದ್ದಾರೆ ಅಂತ ಅನ್ಕೋ ಅನ್ಕೋಬೇಡಿ, because ನಾನು ನೋಡ್ಬಿಟ್ಟು ಒಂದೇ ಪ್ರೈಸ್ ಅಲ್ಲಿ ಇರ್ಲಿ ಅಂತ ಹೇಳಿ ತಂದಿರೋದು. ನೋಡಿ, ಈ ತರ ನೆಕ್ಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನೆಕ್ಕು ಫುಲ್ಲು ಕವರ್ ಆಗುತ್ತೆ. ಇದು ವಿ ಶೇಪ್ ನೆಕ್ ಇರೋದ್ರಿಂದ ಸೊ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತ ಅನ್ಕೊಳ್ಳಿ. ಸ್ಯಾರಿ ಮೇಲೆಲ್ಲ ವೇರ್ ಮಾಡ್ತೀರಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. Six ninety nine rupees free shipping ಇದ್ರ ಪ್ರೈಸ್ ಆಗಿರುತ್ತೆ. ಗೈಸ್ ಪ್ಲೀಸ್ ಇನ್ನ ಯಾರೆಲ್ಲ ಲೈಕ್ ಮಾಡಿ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. So guys please please please. And ಇನ್ನೊಂದು ಏನ್ ಗೊತ್ತಾ, ನಾನು ಆದಷ್ಟು ಬೇಗ ಮತ್ತೆ ಇನ್ನೊಂದು ಗಿವ್ ಅವೇನ ಬಿಡ್ತೀನಿ. ಅವಾಗ ನಾನು ಆ ಗಿವ್ ಅವೇ ಮಾತ್ರ ಅಲ್ಲ, ಒಂದ್ ಏನೊಂದು ಲಿಮಿಟೆಡ್ ಪೀರಿಯಡ್ಸ್ ಕೊಟ್ಟಿರ್ತೀನಿ ನಾನು. ಇಷ್ಟು ದಿವಸದಲ್ಲಿ ಲೈಕ್ ಮಾಡೋರು, ಕಮೆಂಟ್ ಮಾಡೋರು ಅಂತ ಹೇಳ್ಬಿಟ್ಟು ನಾನು ಅದನ್ನಷ್ಟೇ ಅಲ್ಲ, ಯಾರು ನಂಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ ಮುಂಚೆ ನಾನು ಕೂಡ ಅವ್ರೆಲ್ಲರೂ ಕೂಡ ಕನ್ಸಿಡರ್ ಮಾಡ್ಬೇಕು. ಅವಾಗೂ ನೆಕ್ಸ್ಟ್ ಮೂರ್ ಜನ ಬಿಡ್ಬೇಕು. ಅವಾಗ ಕೂಡ ನಂಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ರು ಈವನ್ ಅವ್ರನ್ನೂ ಸೇರಿಸಿ ನಾನು ಕನ್ಸಿಡರ್ ಮಾಡ್ಕೋಬೇಕು ಅಂತ ಅನ್ಕೊಂಡು ಇದ್ದೀನಿ. ಸೊ ಎಸ್, ಹಬ್ಬ ಅಚ್ಚು ಬರ್ಡೇಗೆ ಮತ್ತೆ ಬಿಡ್ಬೇಕು. ನೆಕ್ಸ್ಟ್ ಮಂತ್ ಅಚ್ಚು ಬರ್ಡೇ ಇದೆ. ಸೊ ಆ ಹಬ್ಬದಲ್ಲ ನನ್ನ ಮಗಳು ಹುಟ್ಟದಬ್ಬ, ನನ್ನ ಲೈಫ್ ಒಂದು ರೀಸನ್ ಆಗಿರೋ ನನ್ನ ಮಗಳು ಹುಟ್ಟದಬ್ಬ. ಸೊ ಆ ಇದಕ್ಕೆ ಇನ್ನೂ ಕೂಡ ಖುಷಿ ಪಡ್ಸಕ್ಕೆ ಯಾವಾಗ ಕೂಡ ಗಿವ್ ಅವೇ ಬಿಡ್ತೇನೆ. ಯಾರೆಲ್ಲ ರೆಗ್ಯುಲರ್ ಆಗಿ ನಂಗೆ ಸಪೋರ್ಟ್ ಮಾಡ್ತಿರ್ತೀರಲ್ವಾ, ಸೊ ಅವ್ರಿಗೆ ನಾನು ಖಂಡಿತವಾಗೂ ಗಿವ್ ಅವೇನ ಮಾಡ್ತೀನಿ. ಇದು ಇನ್ನೂ ಚೆನ್ನಾಗಿದೆ ಗೈಸ್. ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಅನ್ಕೋಬೇಕು, ಅಷ್ಟು ಸೂಪರ್ ಆಗಿದೆ ಇದಂತೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಅಂಡ್ ಆಲ್ಸೋ ಇದಕ್ಕೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಬರುತ್ತೆ, ಇದು ಜುಮ್ಕಾ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಅಷ್ಟು ಗೋಲ್ಡನ್ ಬೀಡ್ಸ್ ಬರುತ್ತೆ ರೌಂಡ್ಗೆ.
ನೋಡಿ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸಕ್ಕದಾಗಿದೆ ಗೈಸ್. ನಿಮ್ಗೆ ಯಾರಿಗಾರು ಬೇಕು ಅಂತಾನೆ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಮ ಆರ್ಡರ್ನ ಬುಕ್ ಮಾಡ್ಬೋದು. ಈಗ ವಾಯ್ಸ್ ಕೇಳಿದ್ರೆ ತುಂಬಾ ಖುಷಿ ಆಗ್ತಿದೆ, ಮನ್ಸಲ್ಲಿ ಹಿಂಗೆ ಖುಷಿ ಖುಷಿ ಆಗ್ತಿದೆ. ಇಲ್ಲೇ ಕುತ್ಕೊಂಡು ವಿಡಿಯೋ ಮಾಡಂಗಾಯ್ತಲ್ಲ ಅಂಡ್ ಚೆನ್ನಾಗಿ ಕೇಳಿಸಿದ್ಯಲ್ಲ ಅಂತ ಹೇಳ್ಬಿಟ್ಟು. ಅಂಡ್ ಇದರ ಪ್ರೈಸ್ ನಮ್ಗೆ ಏಳ್ನೂರ ಮೂವತ್ತು ರೂಪಾಯಿ ಆಗುತ್ತೆ. Seven thirty rupees free shipping ಆಗುತ್ತೆ. ಯಾವ ಯಾವ ಬೇಕು ನಿಮ್ಮ ಆರ್ಡರ್ನ ಮಾಡ್ಕೋಬಹುದು. ಬೇಗ within two to three days ಅಲ್ಲೇ ನಿಮ್ಗೆ ಡೆಲಿವರಿ ಸಿಗುತ್ತೆ. ಆದಷ್ಟು ಬೇಗ ನಾನು ನಿಮ್ಗೆ ತಲುಪಿಸೋದಕ್ಕೆ ಟ್ರೈ ಮಾಡ್ತೀನಿ. ಜಸ್ಟ್ ಟ್ರೈ ಅಲ್ಲ, ಒಂದ್ ಎರಡು ದಿವಸ ಅಲ್ಲ ಮೂರ್ ದಿವಸ ಸಿಕ್ಬಿಡುತ್ತೆ. ನೀವೇನಾದ್ರು ಬೆಂಗಳೂರು ಆಗಿತ್ತು ಅಂತಂದ್ರೆ ನಾಳೆ ಒಂದ್ ಡೇಗೆ ಸಿಕ್ಬಿಡುತ್ತೆ. Because ನಮ್ದು ಕೂಡ ಬೆಂಗಳೂರು ಅಲ್ವಾ, ಹಂಗಾಗಿ ಒನ್ ಡೇಗೆ ಡೆಲಿವರಿ ಸಿಕ್ಕಿ ಬಿಡುತ್ತೆ. ನೆಕ್ಸ್ಟ್ this beautiful ಆಗಿರುವಂತಹ ಗುಂಡಿನ ಟೈಪ್ ನೆಕ್ಲೆಸ್ ನೋಡಿ, ತುಂಬಾ ಚೆನ್ನಾಗಿದೆ ಇದು. ಆ, ಇಲ್ಲಿ ನೋಡಿ ಫುಲ್ ಈ ತರ ಗುಂಡು ಗುಂಡು ಬರುತ್ತೆ. ಅದು ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ಸ್ವಲ್ಪ ಇಲ್ಲಿ ಮೂರು ದೊಡ್ಡ ಗುಂಡು ಬರುತ್ತೆ, ಆಮೇಲೆ ಒಂದು ಚಿಕ್ಕ ಇಷ್ಟು ಫುಲ್ ನಿಮ್ಗೆ ಸರೌಂಡಿಂಗ್ ಚಿಕ್ಕ ಚಿಕ್ಕ ಗುಂಡು ಬರುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ಒಳಗಡೆ ಪುಟ್ಟ ಪುಟಾಣಿಯ ಗುಂಡು ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಆಲ್ಸೋ ಅದಕ್ಕೆ ಈ ತರ ಲಕ್ಷ್ಮಿ ಟೈಪ್ ಅಲ್ಲಿ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್ ಆಗುತ್ತೆ, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ನಿಮ್ಗೆ ಯಾವ್ದಾದ್ರು ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅದನ್ನ ನೋಡಿ ಬುಕ್ಕಿಂಗ್ನ ಮಾಡ್ಕೋಬಹುದು. ಅಂಡ್ ದಯವಿಟ್ಟು varamahalakshmi ಹಬ್ಬಕ್ಕೆ ನನ್ನ ಪೇಜ್ನ ಸ್ವಲ್ಪ ಜನಕ್ಕೆ ರೆಫರ್ ಮಾಡಿ. ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಅಥವಾ ನಿಮಗೆ ನೆಕ್ ಪೀಸ್ ಆಗಿರ್ಬೋದು, ಎಲ್ಲ ಕೂಡ ಸಿಗುತ್ತೆ. Please please I request you all refer ಮಾಡಿ ಅಂತ ಹೇಳ್ಬಿಟ್ಟು. ಅಂಡ್ ಗೈಸ್, ಇನ್ನೊಂದು ಏನ್ ಗೊತ್ತಾ, ತುಂಬಾ ಜನ ನಾನು ಈ ಡ್ರೆಸ್ನ ವೇರ್ ಮಾಡಿದಾಗ ಕೇಳ್ತೀರಾ, ಕಮೆಂಟ್ ಕೂಡ ಹಾಕಿರ್ತೀರಾ, ಮ್ಯಾಮ್ ನೀವು ಈ ಡ್ರೆಸ್ನ ಟಾಪ್ನ ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ ಹೇಳ್ಬಿಟ್ಟು. ಇದು ಆಕ್ಚುಯಲ್ ಆಗಿ ಸಿಂಗಲ್ ಟಾಪ್ ಅಲ್ಲ ಗೈಸ್. ಸೊ ಗೈಸ್, ಇದು ಈ ತರ ಫುಲ್ ಸ್ಕರ್ಟ್ ವಿತ್ ಟಾಪ್ ಬರುತ್ತೆ. ಕ್ರಾಪ್ ಟಾಪ್ ಆಕ್ಚುಲಿ ಇದನ್ನ ಹಾಕೋದು ತುಂಬಾ ಕಮ್ಮಿ ಈ ತರ ಬರುತ್ತೆ, ಬಟ್ ಕ್ವಾಲಿಟಿ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಾನು ಇದನ್ನ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟು ಬೈ ಮಾಡಿದ್ದು ಚನ್ನರಾಯಪಟ್ಟಣದಲ್ಲಿ. I think ನೀವು ನಂಬೋದಿಲ್ಲ, ನನ್ನ ಬಟ್ಟೆಗೆ ತುಂಬಾ ದುಡ್ಡು ಹಾಕೋದಿಲ್ಲ, ನಾನು ಯಾವಾಗೂ ಕೂಡ ಹೇಳ್ತಿರ್ತೀನಿ. ನನ್ನ ಹತ್ರ ಇರೋ ಮೋಸ್ಟ್ ಕಾಸ್ಟ್ಲಿ ಡ್ರೆಸ್ ಅಂದ್ರೆ ಇದೇ ಅನ್ಸುತ್ತೆ ಗೈಸ್. ನಿಜವಾಗ್ಲೂ ನಾನು ಸಾವಿರದ ಎಂಟ್ನೂರು ರೂಪಾಯಿ ಕೊಟ್ಟು ಡ್ರೆಸ್ ಎಲ್ಲ ತಗೊಳ್ಳೋದಿಲ್ಲ. ಸೀರೆ ಆಗ್ಲಿ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟು ತಗೊಂಡ್ಬಿಡ್ತೀನಿ, ಬಟ್ ಡ್ರೆಸ್ ಎಲ್ಲ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ತಗೋಬಾರ್ದು ಗೈಸ್, ನಾನು ತಗೊಳ್ಳೋದಿಲ್ಲ. ಆ ಎಸ್, ಸುಮಾರು ಜನ ಕೇಳ್ತೀರ ಸಾವಿರದ ಎಂಟ್ನೂರು ರೂಪಾಯಿ ಕೊಟ್ಟು ನಾನು ಚನ್ನರಾಯಪಟ್ಟಣದಲ್ಲಿ ಒಂದು ಶಾಪ್ ಅಲ್ಲಿ ತಗೊಂಡಿದ್ದು. ಸುಮಾರು ಜನ ಕೇಳ್ತೀರಿ ಈ ಡ್ರೆಸ್ ನ ಎಲ್ಲಿ ತಗೊಂಡಿದ್ದು ಅಂತ. ಡ್ರೆಸ್ ಅಲ್ಲ ಇದು, ಟಾಪು ಅಲ್ಲ, frock top with long skirt ಬರುತ್ತೆ. ಬಟ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಕೊಡ್ಬೋದು ಗೈಸ್. ನಾನು ಸುಮಾರು ಸಲ ಯೂಸ್ ಮಾಡೀನಿ, ಕಲರ್ ಶೇಡು ಅಥವಾ ಏನೋ ಒಂದು ಜಿಂಕ್ ಆಗೋದು ಆ ಥರ ಎಲ್ಲ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಅಲ್ಲಿ ನಾನು ತಗೊಂಡೆ, ಯಾವ ಥರ ಥರ ಆನ್ಲೈನ್ ಎಲ್ಲ ಅಥವಾ ಬೆಂಗಳೂರಲ್ಲಿ ಎಲ್ಲೂ ತಗೊಂಡಿಲ್ಲ. ಬಟ್ ಅಷ್ಟೊಂದು ದುಡ್ಡು ಕೂಡ ಹೊಟ್ಟೆ ಉರಿತದೆ ನನಗೆ ಅಷ್ಟೇ. ಅದು ಏನೋ ಥರ ಯೂಸ್ ಆಗಂಗೆ ಏನೋ ಅನ್ಸೋದಿಲ್ಲ, ಬಟ್ ಇಷ್ಟೊಂದು ದುಡ್ಡು ಕೊಟ್ಟು ತಗೋಬೇಕಾ ಅಂತ ಅನ್ಸುತ್ತೆ ಅಷ್ಟೇನೆ. ಹೋಪ್ ನಿಮ್ಗೆ ಈ ವಿಡಿಯೋ ಹಾಗೆ ಈ jewellery ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿ ದಯವಿಟ್ಟು ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.